ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ alma news 24. ನಾನು ಗಜಾನನ ಭಟ್. Trump ಅಧಿಕಾರಕ್ಕೆ ಬಂದು ಒಂದು ತಿಂಗಳು ಕಳೆಯೋದ್ರೊಳಗಾಗಿ ತೆಗೆದುಕೊಳ್ತಾ ಇರೋ ಹಲವು ನಿರ್ಣಯಗಳು ಜಗತ್ತಿನೆಲ್ಲೆಡೆ ಕೋಲಾಹಲ ಸೃಷ್ಟಿಸ್ತಾ ಇವೆ. ಅದರಲ್ಲಿ ಮೊದಲನೆಯದು ಅಮೆರಿಕಾದಲ್ಲಿರೋ ಅಕ್ರಮ ವಲಸಿಗರನ್ನ ಹೊರಹಾಕೋದು. ಅಕ್ರಮ ವಲಸಿಗರ ಬಗ್ಗೆ ಮೊದಲಿನಿಂದಲೂ ಕಿಡಿಕಾರ್ತಾ ಇದ್ದ Trump ತಮ್ಮ ಚುನಾವಣಾ ರ್ಯಾಲಿಗಳಲ್ಲೂ ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ತಾವು ಅಧಿಕಾರಕ್ಕೆ ಬಂದರೆ ಅಮೆರಿಕಾದಲ್ಲಿರೋ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡ್ತೇನೆ ಅನ್ನೋ ವಾಗ್ದಾನ ನೀಡಿದ್ರು. ಅದರಂತೆ ಈಗ Trump ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಅಕ್ರಮ ವಲಸಿಗರ ಗಡಿಪಾರು ಮಾಡೋ ಪ್ರಕ್ರಿಯೆ ಆರಂಭ ಆಗಿದೆ. ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿರೋ ಭಾರತೀಯರು ಸೇರಿದಂತೆ ಹಲವು ದೇಶಗಳ ಅಕ್ರಮ ವಲಸಿಗರ ಕೈಕಾಲುಗಳಿಗೆ ಕೋಳ ತೋಡಿಸಿ ಅವರನ್ನ ಮಿಲಿಟರಿ ವಿಮಾನಗಳ ಮೂಲಕ ಅವರ ದೇಶಗಳಿಗೆ ರವಾನೆ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಹಡಗುಗಳಿಗೆ ಪ್ರಮುಖ ಸಂಚಾರಿ ಮಾರ್ಗವಾದ Panama ಕಾಲುವೆಯನ್ನು ವಶಕ್ಕೆ ಪಡಿತೇವೆ ಅಂತ Trump ಈಗಾಗಲೇ ಘೋಷಣೆ ಮಾಡಿದರು. Panama ಚೈನಾದ ಅಣತಿಯಂತೆ ವರ್ತಿಸ್ತಾ ಇದೆ, ಇದು ಅಮೆರಿಕದ ಸುರಕ್ಷತೆಗೆ ಹಾನಿ ಉಂಟು ಮಾಡಬಹುದು, ಹಾಗಾಗಿ ನಾವು ಈ ಕಾಲುವೆಯನ್ನು ವಶಕ್ಕೆ ಪಡಿತಾ ಇದ್ದೇವೆ ಅನ್ನೋದು Trump ವಾದ ಆಗಿತ್ತು. ಆರಂಭದಲ್ಲಿ Panama ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿತು. ಆದರೆ ಅಮೆರಿಕದ ತೀವ್ರ ಒತ್ತಡ ಹಾಗೂ Trump ತೆರಿಗೆ ಬೆದರಿಕೆಗೆ ಮಣಿದಿದ್ದ Panama ಆಮೇಲೆ ತಣ್ಣಗಾಗಿತ್ತು. ಅಷ್ಟೇ ಅಲ್ಲ, ಚೈನಾದ ಬೆಲ್ಟ್ ಆ್ಯಂಡ್ ರೋಡ್ ಯೋಜನೆಯಿಂದ ಕೂಡ ತಾನು ಹೊರಬರ್ತಿರೋದಾಗಿ Panama ಘೋಷಣೆ ಮಾಡಿದೆ. Iran ಅಂದರೆ Trumpಗೆ ಮೊದಲಿನಿಂದಲೂ ಅಷ್ಟಕ್ಕಷ್ಟೇ. Iran ಮೇಲೆ Trump, Trump ಮೇಲೆ Iran ಸದಾಕಾಲ ಪರಸ್ಪರ ಕತ್ತಿ ಮಸೀತಲೇ ಇರ್ತಾರೆ. ಅದರಲ್ಲೂ Trump Iran ಸೇನಾ ಜನರಲ್ ಖಾಸಿಂ ಸುಲೇಮಾನಿ ಹತ್ಯೆ ಮಾಡಿಸಿದ ಮೇಲಂತೂ Trump ವಿರುದ್ಧ ಪ್ರತೀಕಾರಕ್ಕಾಗಿ ಹಾತೊರೀತಿದೆ Iran. ಈ ಹಿಂದೆ ನಡೆದ Trump ಹತ್ಯಾ ಪ್ರಯತ್ನದಲ್ಲೂ Iran ಕೈವಾಡ ಇದೆ ಅಂತಾನೆ ಹೇಳಲಾಗ್ತಾ ಇತ್ತು. ಈಗ Iran ಮೇಲೆ ಮತ್ತಷ್ಟು ನಿರ್ಬಂಧ ವಿಧಿಸೋಕೆ ಸಜ್ಜಾಗ್ತಾ ಇದ್ದಾರೆ Trump. ಈಗಾಗಲೇ ಅಮೆರಿಕದ ನಿರ್ಬಂಧಗಳಿಂದ ಆರ್ಥಿಕವಾಗಿ ಸೊರಗೋಗಿರೋ Iran ಗೆ Trump ನಿರ್ಣಯ ಮತ್ತಷ್ಟು ಸಮಸ್ಯೆ ಉಂಟು ಮಾಡೋ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಗಾಜಾ ಪಟ್ಟಿಯನ್ನು ಕೂಡ ಇಸ್ರೇಲ್ನಿಂದ ತಮ್ಮ ವಶಕ್ಕೆ ಪಡಿತೇವೆ ಅಂತ ಹೇಳ್ತಿರೋ Trump ಮಧ್ಯಪ್ರಾಚ್ಯದಲ್ಲಿ ಮತ್ತೊಂದು ಸುತ್ತಿನ ಸಂಘರ್ಷಕ್ಕೆ ಕಾರಣವಾಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಿವೆ. ಗಲ್ಫ್ ಆಫ್ ಮೆಕ್ಸಿಕೋದ ಮೇಲೂ ಕಣ್ಣು ಹಾಕಿರೋ Trump ಅದನ್ನು ಗಲ್ಫ್ ಆಫ್ America ಅಂತ ಕರಿಬೇಕು ಎಂದು ಈಗಾಗಲೇ ಆದೇಶ ಹೊರಡಿಸಿದ್ರು. ಗಲ್ಫ್ ಆಫ್ ಮೆಕ್ಸಿಕೋದ ಮೇಲೂ ಕಣ್ಣು ಹಾಕಿರೋ Trump ಅದನ್ನು ಗಲ್ಫ್ ಆಫ್ America ಅಂತ ಕರಿಬೇಕು ಎಂದು ಆದೇಶ ಹೊರಡಿಸಿದ್ರು. ಇದೀಗ Trump ಆಜ್ಞೆಯಂತೆ ಗೂಗಲ್ ಕೂಡ ಗಲ್ಫ್ ಆಫ್ ಮೆಕ್ಸಿಕೋದ ಹೆಸರನ್ನ ಗಲ್ಫ್ ಆಫ್ America ಅಂತ ಬದಲಾಯಿಸಿದೆ. ಇದಿಷ್ಟೇ ಅಲ್ಲ, ಬ್ರಿಕ್ಸ್ ದೇಶಗಳು ತಮ್ಮದೇ ಕರೆನ್ಸಿ ಹೊಂದೋ ಬಗ್ಗೆಯೂ ಕಿಡಿಕಾರಿದ್ದ Trump ಬ್ರಿಕ್ಸ್ ದೇಶಗಳು ಡಾಲರ್ ಹೊರತುಪಡಿಸಿ ತಮ್ಮದೇ ಕರೆನ್ಸಿ ಮೂಲಕ ವ್ಯವಹಾರ ಮಾಡಿದ್ರೆ ಅಂತಹ ದೇಶಗಳ ಮೇಲೆ 100% ಟ್ಯಾಕ್ಸ್ ಹಾಕೋದಾಗಿ ಬೆದರಿಕೆ ಒಡ್ಡಿದ್ರು. Trumpರ ಈ ಆಕ್ರೋಶ ತಮ್ಮದೇ ಕರೆನ್ಸಿ ಹೊಂದಿ ಅದರ ಮುಖಾಂತರ ವ್ಯಾಪಾರ ವ್ಯವಹಾರ ಮಾಡಬೇಕು ಅಂತ ಬಯಸ್ತಿರೋ ಬ್ರಿಕ್ಸ್ ರಾಷ್ಟ್ರಗಳ ಕನಸಿಗೆ ತಣ್ಣೀರೆರಚೋ ಸಾಧ್ಯತೆ ಇದೆ. ಇದೀಗ Denmark ಹಿಡಿತದಲ್ಲಿರೋ Greenland ಅನ್ನು ಕೂಡ ವಶಕ್ಕೆ ಪಡೆಯೋದಾಗಿ ಈಗಾಗಲೇ Trump ಘೋಷಿಸಿದ್ದಾರೆ. ಒಂದು ವೇಳೆ Denmark ಇದಕ್ಕೆ ಒಪ್ಪಿಗೆ ನೀಡದೇ ಇದ್ರೆ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಈಗಾಗಲೇ Denmark ಮೇಲೆ ಒತ್ತಡ ಹೇರೋ ಕೆಲಸ ಕೂಡ ಮಾಡ್ತಿದ್ದಾರೆ Trump. ಆದರೆ Greenland ವಶಕ್ಕೆ ಪಡೆಯೋ Trump ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಿರೋ Denmark ಕ್ಯಾಲಿಫೋರ್ನಿಯಾವನ್ನ ನಮ್ಮ ವಶಕ್ಕೆ ನೀಡಿ ಅಂತ ಹೊಸ ಖ್ಯಾತೆ ತೆಗಿತಾ ಇದೆ. ತನ್ನ ಹಿಂದಿನ ಆಡಳಿತ ಅವಧಿಯಲ್ಲೂ ಕೂಡ ಚೈನಾದ ಜೊತೆ ನೇರ ವ್ಯಾಪಾರಿ ಸಮರಕ್ಕಿಳಿದಿದ್ದ Trump ತಮ್ಮ ಈ ಅವಧಿಯಲ್ಲೂ ಅದನ್ನ ಮುಂದುವರಿಸೋ ಸೂಚನೆ ನೀಡ್ತಿದ್ದಾರೆ. ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ ಚೀನಾದ ಸರಕುಗಳ ಮೇಲೆ 10% ತೆರಿಗೆ ವಿಧಿಸಿರೋ Trump ಚೀನಾ ಸರಕುಗಳ ಮೇಲೆ ಇನ್ನೂ ಹೆಚ್ಚಿನ ತೆರಿಗೆ ವಿಧಿಸೋ ಇಂಗಿತ ವ್ಯಕ್ತಪಡಿಸಿದ್ರು. ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದ ಚೈನಾ ಇದು ವಿಶ್ವಸಂಸ್ಥೆಯ ವ್ಯಾಪಾರಿ ಒಪ್ಪಂದದ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿತ್ತು. ಅಷ್ಟೇ ಅಲ್ಲ, ಅಮೆರಿಕಾದಿಂದ ಆಮದಾಗೋ ವಸ್ತುಗಳ ಮೇಲೆ ತಾನೂ ಕೂಡ 25% ತೆರಿಗೆ ವಿಧಿಸ್ತಿರುವುದಾಗಿ ಘೋಷಿಸಿತ್ತು ಚೀನಾ. ಇದಿಷ್ಟೇ ಅಲ್ಲ, ವಿಶ್ವ ಆರೋಗ್ಯ ಸಂಸ್ಥೆಗೆ ಹೆಚ್ಚು ಅನುದಾನ ನೀಡ್ತಿರೋದು America ಆದರೂ WHO ಚೈನಾದ ಕೈಗೊಂಬೆಯಂತೆ ವರ್ತಿಸ್ತಾ ಇದೆ ಅಂತ Trump ದೂರಿದ್ರು. ಹಾಗಾಗಿ ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ America WHOದಿಂದ ಹೊರಬರೋ ನಿರ್ಧಾರ ಮಾಡಿದ್ರು Trump. ಈಗ ಅಮೆರಿಕಕ್ಕೆ ಆಮದಾಗೋ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಮೇಲೆ 25% ತೆರಿಗೆ ವಿಧಿಸಿ Trump ಆದೇಶ ಹೊರಡಿಸಿದ್ದಾರೆ. ಇದು ಭಾರತದ ರಫ್ತಿನ ಮೇಲೂ ಕೂಡ ಪ್ರತಿಕೂಲ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಭಾರತ, ಬ್ರೆಜಿಲ್ ಮೊದಲಾದ ದೇಶಗಳು ಅಮೆರಿಕದ ಉತ್ಪನ್ನಗಳಿಗೆ ಅತಿ ಹೆಚ್ಚು ತೆರಿಗೆ ವಿಧಿಸ್ತಾ ಇವೆ. ಇದು ಇದೇ ರೀತಿ ಮುಂದುವರೆದ್ರೆ ನಾವು ಸಹ ಆ ದೇಶಗಳ ಮೇಲೆ ಅಷ್ಟೇ ಪ್ರಮಾಣದ ತೆರಿಗೆ ವಿಧಿಸಬೇಕಾಗುತ್ತೆ ಅಂತ Trump ಈಗಾಗಲೇ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸುವ ಬಗ್ಗೆಯೂ ಮಾತನಾಡಿರೋ Trump ಈಗಾಗಲೇ ಪುತಿನ್ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ದಾರೆ ಅನ್ನೋ ವರದಿಗಳು ಕೂಡ ಇವೆ. ಯುಕ್ರೇನ್ ಸೇರಿದಂತೆ ಇತರ ದೇಶಗಳಿಗೆ America ನೀಡ್ತಾ ಇದ್ದ ಹಣಕಾಸು ನೆರವನ್ನ 90 ದಿನಗಳ ಮಟ್ಟಿಗೆ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ Trump. ಇದು ರಷ್ಯಾ ವಿರುದ್ಧದ ಯುದ್ಧದಲ್ಲಿ America ಸದಾ ನಮ್ಮ ಬೆಂಬಲಕ್ಕೆ ನಿಲ್ಲುತ್ತೆ ಅಂತ ನಂಬಿಕೊಂಡಿದ್ದ ಯುಕ್ರೇನ್ಗೆ ಶಾಕ್ ನೀಡಿದೆ. ಟ್ರಂಪ್ರ ಈ ನಿರ್ಣಯ ಯುದ್ಧದಲ್ಲಿ ಯುಕ್ರೇನ್ ವಿರುದ್ಧ ರಷ್ಯಾ ಮೇಲುಗೈ ಸಾಧಿಸೋದಕ್ಕೆ ಅನುಕೂಲ ಮಾಡಿಕೊಡೋ ಸಾಧ್ಯತೆಯೂ ಇದೆ. ಒಟ್ನಲ್ಲಿ ತಾನು ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ ತನ್ನ ಆದೇಶಗಳ ಮೂಲಕ ಜಗತ್ತಿನೆಲ್ಲೆಡೆ ಕೋಲಾಹಲ ಸೃಷ್ಟಿ ಮಾಡ್ತಿದ್ದಾರೆ Trump. ಯಾವ ದೇಶ ಅಮೆರಿಕದ ಉತ್ಪನ್ನಗಳ ಮೇಲೆ ಎಷ್ಟು ತೆರಿಗೆ ವಿಧಿಸುತ್ತದೋ ನಾವು ಕೂಡ ಆ ದೇಶದ ಉತ್ಪನ್ನಗಳ ಮೇಲೆ ಅಷ್ಟೇ ತೆರಿಗೆ, ಅಂದರೆ ರೆಸಿಪ್ರೋಕಲ್ ಟ್ಯಾಕ್ಸ್ ವಿಧಿಸ್ತೀವಿ ಅನ್ನೋ Trump ನಿರ್ಧಾರ America ಹಾಗೂ ಹಲವು ದೇಶಗಳ ನಡುವೆ ವಾಣಿಜ್ಯ ಸಂಘರ್ಷ ಸೃಷ್ಟಿಸೋ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಕೆನಡಾ, ಮೆಕ್ಸಿಕೋ, ಚೀನಾ ಅಮೆರಿಕದ ಉತ್ಪನ್ನಗಳ ಮೇಲೆ ನಾವು ಕೂಡ ತೆರಿಗೆ ವಿಧಿಸ್ತೇವೆ ಅಂತ ಘೋಷಣೆ ಮಾಡಿವೆ. ಇದೇ ನಿಲುವನ್ನ ಇತರ ದೇಶಗಳು ಕೂಡ ಫಾಲೋ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಜಾಗತಿಕ ವ್ಯಾಪಾರ ಕೊಂಡಿಗೆ ಕುತ್ತು ಬರೋ ಸಾಧ್ಯತೆ ಕೂಡ ಇದೆ. ತಮ್ಮ America ಫಸ್ಟ್ ನೀತಿಯ ಮುಖಾಂತರ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರಗಳನ್ನು Trump ಕೈಗೊಳ್ಳಲಿದ್ದಾರೆ, Trump ಬತ್ತಳಿಕೆಯಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬಾಣಗಳು ಹೊರಬರಲಿವೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇವಿಷ್ಟು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ alma news 24.